ಅದು ದೇಶಕ್ಕೆ ಸ್ವಾತಂತ್ರ್ಯ ಬಂದ ಹೊಸತು. ಐದಾರು ವರ್ಷಗಳ ಕಾಲ ದೇಶ ಹೇಗೆ ನಡೀತಿದೆ ಅನ್ನೋದು ಇನ್ನೂ ಸರ್ಕಾರಕ್ಕೆ ಕ್ಲಾರಿಟಿ ಇಲ್ಲದಿರುವ ಕಾಲ. ಹೀಗಿರುವಾಗಲೇ ಅದೊಂದು ಗುಡಿಸಲಿನಲ್ಲಿ ಸೀಮೆಎಣ್ಣೆ ದೀಪದ ಬೆಳಕಿನಲ್ಲಿ ಮನೆಯ ಮೂಲೆಯಲ್ಲಿ ಕುಳಿತ ತಂದೆ ಮಗ ನಮ್ಮ ಬದುಕು ಹೀಗ್ಯಾಕಾಯಿತು ಅಂತ ಚಿಂತೆ ಮಾಡ್ತಿದ್ರು. ಬ್ರಿಟಿಷರ ಕಾಲದಲ್ಲಿ ಸರ್ಕಾರಿ ಕೆಲಸ ಮಾಡ್ತಿದ್ದ ಆ ತಂದೆಗೆ ಸೇರಬೇಕಾದ ಪೆನ್ಷನ್ ಹಣ ಸರಿಯಾದ ಸಮಯಕ್ಕೆ ತಲುಪಿರಲಿಲ್ಲ. ಬದುಕು ಸಾಗಿಸುವುದೇ ಕಷ್ಟವಾಗಿತ್ತು. ಹೀಗೆ ಬಡತನದಿಂದ ನೊಂದ ಆ ಮಗುವಿನ ಹೆಸರು ಜನಾರ್ದನ್. ಮುಂದೆ ಆ ಮಗು bank janardhan ಆಗಿ ಹೆಸರು ಮಾಡಿದ್ದು ರೋಚಕ ಕಥೆ. Bank janardhan ಒಂದು ಕಾಲಕ್ಕೆ ಇವರಿಲ್ಲದ ಸಿನಿಮಾಗಳೇ ಅಪರೂಪ. ಬಿಡುಗಡೆಯಾಗುವ ಬಹುತೇಕ ಸಿನಿಮಾಗಳಲ್ಲಿ bank janardhan ಇರ್ತಿದ್ರು. ಒಂದು ಕಾಲದಲ್ಲಿ ಜಯಲಕ್ಷ್ಮಿ ಬ್ಯಾಂಕಿನಲ್ಲಿ ಪಿಒನಾಗಿ ಕೆಲಸ ಮಾಡ್ತಿದ್ದ ಜನಾರ್ದನ್ ಅನ್ನೋ ಹುಡುಗ ಮುಂದೊಂದು ದಿನ bank janardhan ಆಗಿ ಚಿತ್ರರಂಗದಲ್ಲಿ ಬೆಳೆದು ನಿಂತ ಕಥೆಯೇ ರೋಚಕವಾದದ್ದು. ಇಷ್ಟೆಲ್ಲ ಬೆಳೆದು ಸಾಧಿಸಿದ ನಂತರವೂ bank janardhan ಕೊನೆಗಾಲಕ್ಕೆ ಸಾಕಷ್ಟು ಹಣ ಮಾಡಲಿಲ್ಲ ಅನ್ನೋದು ಶೋಚನೀಯ. ಎಂಟುನೂರೈವತ್ತಕ್ಕೂ ಹೆಚ್ಚು ಸಿನಿಮಾ ಮಾಡಿದ ಜನಾರ್ದನ್ ಅವರ ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ ಆಗಿದ್ರೂ ಕೊನೆಗೆ ಬ್ಯಾಂಕಿನ ಪೆನ್ಷನ್ ಹಣ ಅವರ ಕೈ ಹಿಡಿದಿತ್ತು. kannada ಚಿತ್ರರಂಗ ಎಂದಿಗೂ ಮರೆಯಲಾಗದ bank janardhan ಇನ್ನಿಲ್ಲವಾಗಿದ್ದಾರೆ. Bank janardhan ಅವರ ರೋಚಕ ಬದುಕಿನ ಕಥೆ ಇಲ್ಲಿದೆ ನೋಡಿ. Bank janardhan ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ಹೊಸತು. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯಲ್ಲಿ ಜನಿಸಿದ ಜನಾರ್ದನ್ ಬೆಳೆದಿದ್ದು ಸಾಕು ತಂದೆಯ ಮಡಿಲಿನಲ್ಲಿ. ಮನೆಯಲ್ಲಿ ಹೇಳಿಕೊಳ್ಳುವಷ್ಟು ಹಣ ಇರಲಿಲ್ಲ. ಹೀಗಾಗಿ ಜನಾರ್ದನ್ ಚಿಕ್ಕಂದಿನಿಂದಲೇ ಕೆಲಸ ಮಾಡಲು ಆರಂಭಿಸಿದ್ರು. ಕೈಗೆ ಸಿಕ್ಕ ಚಿಕ್ಕ ಪುಟ್ಟ ಕೂಲಿ ಮಾಡಿದ್ರು. ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಹೀಗಾಗಿ ವಿದ್ಯೆ ತಲೆಗೆ ಹತ್ತಲಿಲ್ಲ. ಹತ್ತನೇ ತರಗತಿಯನ್ನ ಮೊದಲ ಪ್ರಯತ್ನದಲ್ಲೇ ಪಾಸಾಗುವಷ್ಟು ನಾನು ಬುದ್ಧಿವಂತನಾಗಿರ್ಲಿಲ್ಲ ಅಂತ ಜನಾರ್ದನ್ ತಮ್ಮ ಬಗ್ಗೆ ತಾವೇ ಹಾಸ್ಯ ಮಾಡಿಕೊಳ್ತಿದ್ರು. ಹೇಗೋ ಎಸ್ ಎಸ್ ಎಲ್ ಸಿ ಮುಗಿಸಿದ ಜನಾರ್ದನ್ ಅವರನ್ನ ಪರಿಚಯಸ್ಥರೊಬ್ಬರು ಜಯಲಕ್ಷ್ಮಿ ಬ್ಯಾಂಕ್ ಎನ್ನುವ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಪಿಒನ್ ಹುದ್ದೆಗೆ ಸೇರಿಸಿದ್ರು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಜಯಲಕ್ಷ್ಮಿ ಬ್ಯಾಂಕ್ನವರು ಜನಾರ್ದನ್ ಅವರಿಗೆ ಕೊಟ್ಟ ಸಂಬಳ ತಿಂಗಳಿಗೆ ಐವತ್ತು ರೂಪಾಯಿ. ಖಾಲಿ ಕೈಲಿದ್ದ ಜನಾರ್ದನ್ ಅವರಿಗೆ ಆ ಐವತ್ತು ರೂಪಾಯಿ ಬದುಕುವ ಭರವಸೆಯನ್ನ ತಂದುಕೊಟ್ಟಿತ್ತು. ಹೇಗೋ ಕೈಲಿ ಹಣ ಓಡಾಡ್ತಿದೆ, ತಿಂಗಳಿಗೆ ಐವತ್ತು ರೂಪಾಯಿ ಸಂಬಳನೂ ಬರ್ತಿದೆ ಅನ್ನುವಾಗ್ಲೇ ಅವರ ಮನದಾಳದಲ್ಲಿದ್ದ ನಾಟಕದ ಹುಚ್ಚು ಗರಿಗೆದರಿತ್ತು. ನಾಲ್ಕೈದು ಹುಡುಗರ ಗುಂಪು ಕಟ್ಟಿಕೊಂಡು ನಾಟಕ ಮಾಡಲು ಆರಂಭಿಸಿದ್ರು. ನಾಟಕ ಮಾಡುವಾಗ ಇವರ ಹಾವಭಾವದಿಂದಾಗಿಯೇ ಇವರಿಗೆ ಒಳ್ಳೆಯ ಹೆಸರು ಬಂತು. ನಾಟಕದ ಜನಾರ್ದನ್ ಅಂತಲೇ ಊರಿನಲ್ಲಿ ಹೆಸರುವಾಸಿಯಾದರು. ಹೀಗಿರುವಾಗಲೇ ಇವರು ಕೆಲಸ ಮಾಡ್ತಿದ್ದ ಜಯಲಕ್ಷ್ಮಿ ಬ್ಯಾಂಕ್ ವಿಜಯ ಬ್ಯಾಂಕ್ನೊಂದಿಗೆ ಮರ್ಜ್ ಆಗಿತ್ತು. ಈ ಕಾರಣದಿಂದಾಗಿ ಜಯಲಕ್ಷ್ಮಿ ಬ್ಯಾಂಕ್ನ ಎಲ್ಲ ಉದ್ಯೋಗಿಗಳು ವಿಜಯ ಬ್ಯಾಂಕ್ನ ಶಾಶ್ವತ ಉದ್ಯೋಗಿಗಳಾದರು. ಸಂಬಳವೂ ಹೆಚ್ಚಾಯಿತು. ಐವತ್ತು ರೂಪಾಯಿದ ಸಂಬಳ ನೂರ ಐವತ್ತು ರೂಪಾಯಿಗೆ ಇತ್ತು. ಇನ್ನು ಹಿಡಿಯೋರು ಯಾರು? ಜನಾರ್ದನ್ ಅವರ ನಾಟಕದ ಹುಚ್ಚು ಇನ್ನೂ ಹೆಚ್ಚಾಯಿತು. ಆ ಸಮಯಕ್ಕೆ ಅವರ ಊರಿಗೆ ಬಂದ ನಾಟಕದ ಕಂಪನಿಯೊಂದು ಗೌಡರ ಗದ್ದಲ ನಾಟಕದ ಪ್ರಮುಖ ಪಾತ್ರ ಮಾಡುವಂತೆ ಜನಾರ್ದನ್ ಅವರನ್ನ ಕೇಳ್ಕೊಂಡಿತ್ತು.
ಅದಾಗ್ಲೇ ಹೆಸರು ಮಾಡಿದ್ದ ಜನಾರ್ದನ್ ಕಂಪನಿಯೊಂದಿಗೆ ಬಣ್ಣ ಹಚ್ಚಿದ ನಂತರ ಇನ್ನೂ ದೊಡ್ಡ ಹೆಸರಾಯಿತು. ಹೀಗೆ ಒಬ್ಬರಿಂದೊಬ್ಬರಿಗೆ ವಿಷಯ ಹರಿದು ಕೊನೆಗೆ ಜನಾರ್ದನ್ ಹೆಸರು ಚಿತ್ರರಂಗವನ್ನು ತಲುಪಿತು. ಮೊದಲ ಬಾರಿಗೆ ಚಿತ್ರರಂಗದಲ್ಲಿ ಚಿಕ್ಕ ಪಾತ್ರ ಸಿಕ್ಕಾಗ ಜನಾರ್ದನ್ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಹೀಗೆ ಸಿನಿಮಾ ರಂಗದಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಿದ್ದ ಜನಾರ್ದನ್ ಅವರನ್ನ ಅದೊಂದು ದಿನ ಕಾಶಿನಾಥ್ ಅವರು ಕರೆಸಿ ತಮ್ಮ ಸಿನಿಮಾದಲ್ಲಿ ಪಾತ್ರ ಕೊಡೋದಾಗಿ ಹೇಳಿದ್ರು. ಅದುವರೆಗೂ ಸಂಭಾವನೆಯನ್ನೇ ನೋಡಿದ ಜನಾರ್ದನ್ ಅವರಿಗೆ ಕೈ ತುಂಬಾ ಸಂಭಾವನೆಯನ್ನ ಕೊಟ್ಟು ನಲವತ್ತೈದು ದಿನಗಳ ಕಾಲ್ ಶೀಟ್ ಅನ್ನ ತೆಗೆದುಕೊಂಡ್ರು. ಇತ್ತ ಬ್ಯಾಂಕ್ನಲ್ಲೂ ಕೆಲಸ ಮಾಡಿಕೊಂಡು ಅತ್ತ ಚಿತ್ರಗಳಲ್ಲಿಯೂ ಪಾತ್ರ ಮಾಡಿಕೊಂಡು ಹೇಗೋ ಜೀವನ ತೂಗಿಸಿಕೊಂಡು ಹೋಗ್ತಿದ್ದ ಜನಾರ್ದನ್ ಅವರು ತಮ್ಮ ತಂದೆಯ ಸಾವಿನ ನಂತರ ಬೆಂಗಳೂರಿಗೆ ಶಿಫ್ಟ್ ಆಗಿದ್ರು. ಜನಾರ್ದನ್ ಅವರಿಗೆ ಮೂರು ಜನ ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗ. ಬ್ಯಾಂಕಿನಿಂದ ಬರುವ ಹಣದಿಂದ ಬದುಕು ಸಾಗಿಸ್ತಾ ನಟನೆಯನ್ನು ಮುಂದುವರಿಸಿದ್ರು. ಅಜಗಜಾಂತರ ಸಿನಿಮಾ ಸಾಕಷ್ಟು ಹೆಸರನ್ನ ತಂದುಕೊಡ್ತು. ಅಷ್ಟರಲ್ಲಿಯೇ ಉಪೇಂದ್ರ ನಿರ್ದೇಶನವನ್ನ ಆರಂಭಿಸಿದ್ರು. ತಾವು ಮಾಡಿದ ತರ್ಲೆ ನನ್ ಮಗ ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನ ನೀಡಿದ್ರು. ಈ ಸಿನಿಮಾ ಎಷ್ಟರ ಮಟ್ಟಿಗೆ ಹೆಸರು ಕೊಡ್ತು ಅಂದ್ರೆ ನಾಯಕನಷ್ಟೇ ಪ್ರಾಮುಖ್ಯತೆ ಜನಾರ್ದನ್ ಪಾತ್ರಕ್ಕೂ ಇತ್ತು. ಈ ಸಮಯದಲ್ಲಿ ಜನಾರ್ದನ್ ಅವರಿಗೆ ತೆಲುಗು ಸಿನಿಮಾದಿಂದ ಕರೆ ಬಂದಿತ್ತು. ಆದರೆ ಆ ಸಮಯಕ್ಕೆ ಕನ್ನಡದಲ್ಲಿ ಜನಾರ್ದನ್ ಸಾಕಷ್ಟು ಬ್ಯುಸಿ ಇದ್ದಿದ್ರಿಂದ ಆ ಆಫರ್ ಅನ್ನ ತಿರಸ್ಕರಿಸಿದ್ರು. ತಮ್ಮ ಬದುಕಿನ ಕೊನೆಗಾಲದಲ್ಲಿ ಜನಾರ್ದನ್ ಅವರು ಈ ಆಫರ್ ಬಿಡಬಾರ್ದಿತ್ತು ಅಂತ ನೊಂದ್ಕೊಂಡಿದ್ರು. ಹೀಗೆ ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ ಜನಾರ್ದನ್ ಅವರು ದಿನ ಕಳೆದಂತೆ ಕನ್ನಡದ ಮನೆ ಮಾತಾದ್ರು. ಎಂಟುನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸ್ಕೊಂಡ್ರು. ಒಂದು ಕಾಲದಲ್ಲಿ ಜನಾರ್ದನ್ ಅದೆಷ್ಟು ಹೆಸರು ಮಾಡಿದ್ರು ಅಂದ್ರೆ ಆ ಕಾಲದ ಹಿರಿಯ ನಟರೊಂದಿಗೆ ಜನಾರ್ದನ್ ನಟಿಸ್ತಿದ್ದಾಗ ಆಗ ತಾನೇ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದ ನಟ ದರ್ಶನ್ ಅವರು ಮೂಕ ವಿಸ್ಮಿತರಾಗಿ ನೋಡ್ತಿದ್ರಂತೆ. ಹೀಗೆ ನೋಡುವಾಗ ತಾನು ಸಿನಿಮಾದಲ್ಲಿ ಹೀರೋ ಆಗಬೇಕು ಎನ್ನುವ ಕನಸನ್ನ ದರ್ಶನ್ ಅವರು ಅವರೊಂದಿಗೆ ಹಂಚಿಕೊಂಡಿದ್ರಂತೆ. ಆ ಸಮಯಕ್ಕೆ ಜನಾರ್ದನ್ ಅವರು ದರ್ಶನ್ ಅವರಿಗೆ ಧೈರ್ಯ ಹೇಳಿ ಹುರಿದುಂಬಿಸಿದ್ರಂತೆ. ಈ ವಿಷಯವನ್ನ ಸ್ವತಃ ಜನಾರ್ದನ್ ಅವರು ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾದ ವಿಷಯ ಒಂದಿದೆ, ಅದು bank janardhan ಅವರ ಬ್ಯಾಂಕ್ ಬ್ಯಾಲೆನ್ಸ್. ಹೌದು, ಇತ್ತೀಚೆಗೆ ಜನಾರ್ದನ್ ಅವರೇ ಹೇಳಿಕೊಂಡಂತೆ ಸಿನಿಮಾ ರಂಗದಲ್ಲಿ ಎಂಟುನೂರ ಐವತ್ತು ಸಿನಿಮಾ ಮಾಡಿದ್ರೂ ಕೂಡ ಅವರು ಹಣ ಮಾಡ್ಲಿಲ್ವಂತೆ. ಸಿನಿಮಾ ಹೆಸರು ಕೊಟ್ಟಷ್ಟು ಹಣ ಕೊಡ್ಲಿಲ್ಲ. ಒಂದು ಕಾಲಕ್ಕೆ ಒಂದು ದಿನವೂ ಬಿಡುವಿಲ್ಲದಂತೆ ಶೂಟಿಂಗ್ ಮಾಡಿರುವ ಜನಾರ್ದನ್ ಅಂತವರೇ ಹೀಗೆ ಹೇಳ್ಬಿಟ್ರೆ ಹೇಗೆ ಅಂತ ನಿಮ್ಗನ್ನಿಸ್ಬಹುದು. ಆದ್ರೆ ಇದು ಸತ್ಯ. ಆರಂಭಿಕ ದಿನಗಳಲ್ಲಿ ಸಿನಿಮಾವನ್ನ ಕಲೆಯ ಮಾಧ್ಯಮವಾಗಿ ನೋಡ್ತಿದ್ರು. ಅಲ್ಲಿ ಹಣಕ್ಕೆ ಆ ಮಟ್ಟದ ಬೆಲೆ ಇರಲಿಲ್ಲ. ಹಣಕ್ಕಾಗಿ ಅಲ್ಲ, ಬದಲಾಗಿ ಕಲೆಗಾಗಿ ದುಡಿತಿದ್ರು. ಇಂಥ ಸಮಯದಲ್ಲಿ ಚಿತ್ರರಂಗಕ್ಕೆ ಕಾಲಿಟ್ಟ ಜನಾರ್ದನ್ ಅವರು ಮೊದಮೊದಲು ಕೊಟ್ಟಷ್ಟು ಹಣವನ್ನ ಪಡಿತಿದ್ರಂತೆ. ನಂತರದ ದಿನಗಳಲ್ಲಿ ಬಂದಂತಹ ಹಣ ಬಂದಿತ್ತಾದ್ರೂ ಮೂರು ಜನ ಮಕ್ಕಳ ಮದುವೆ, ಸಂಸಾರ ಅಂತ ಆ ಹಣ ಅಲ್ಲಿಗಲ್ಲಿಗೆ ಸರಿ ಹೋಗಿತ್ತು. ಎರಡ್ ಸಾವಿರದ ಒಂದರಲ್ಲಿ ಬ್ಯಾಂಕ್ ಕೆಲಸ ಬಿಟ್ಟು ನಂತರ ಸಂಪೂರ್ಣ ಚಿತ್ರರಂಗವನ್ನೇ ನಂಬಿ ಬದುಕಿದ್ರು. ಹೀಗಾಗಿ ಹಣ ಕೂಡಿರ್ಲಿಲ್ಲ. ಕೋವಿಡ್ ಬಂದ ನಂತರ ಅವಕಾಶಗಳು ಕಡಿಮೆಯಾದವು.
ಹೀಗಾಗಿ ಜನಾರ್ದನ್ ಅವರ ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ ಅಂತ ಅವರು ಹೇಳಿದ್ದು ತಮಾಷೆಯಾದರೂ ಸತ್ಯ. ಇಷ್ಟಾದರೂ ಜನಾರ್ದನ್ ಅವರ ಕೊನೆ ದಿನಗಳಲ್ಲಿ ಅವರ ಕೈ ಹಿಡಿದಿದ್ದು ಬ್ಯಾಂಕ್ ಉದ್ಯೋಗ. ಬ್ಯಾಂಕ್ ಕೆಲಸ ಬಿಟ್ಟು ಎರಡು ದಶಕಗಳೇ ಕಳೆದರೂ ಬ್ಯಾಂಕ್ ಮಾತ್ರ ಜನಾರ್ದನ್ ಅವರನ್ನ ಬಿಡಲಿಲ್ಲ. ತಿಂಗಳಿಗೆ ಇಪ್ಪತ್ತು ಸಾವಿರ ಪೆನ್ಷನ್ ಅನ್ನ ನೀಡಿತ್ತು. ಈ ಹಣವೇ ಜನಾರ್ದನ್ ಅವರ ಕೊನೆಗಾಲದಲ್ಲಿ ಅವರ ಬದುಕಿಗೆ ಆಸರೆಯಾಗಿತ್ತು. ಜನಾರ್ದನ್ ಅವರಿಗೆ ಇತ್ತೀಚಿನ ವರ್ಷಗಳಲ್ಲಿ ಆರೋಗ್ಯ ಸಮಸ್ಯೆ ಕಾಡಿತ್ತು. ಮಧುಮೇಹ ಸೇರಿದಂತೆ ಹಲವು ಸಮಸ್ಯೆಗಳು ಕಾಡಿದ್ವು. ಹೀಗಿರುವಾಗಲೇ ಕಳೆದ ವರ್ಷ ಇದ್ದಕ್ಕಿದ್ದಂತೆ ಹೃದಯಾಘಾತವಾಗಿತ್ತು. ಈಗಾಗಲೇ ಓಪನ್ ಹಾರ್ಟ್ ಸರ್ಜರಿಗೆ ಒಳಗಾಗಿದ್ದ ಜನಾರ್ದನ್ ಅವರು ಇತ್ತೀಚೆಗೆ ಕೊಂಚ ಸುಸ್ತಾಗಿದ್ರು. ಹದಿನೈದು ದಿನಗಳ ಹಿಂದೆ ಆಸ್ಪತ್ರೆ ಸೇರಿದ ಜನಾರ್ದನ್ ಕೊಂಚ ಚೇತರಿಸಿಕೊಂಡು ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಮನೆಗೆ ಬಂದಿದ್ರು. ಇದ್ದಕ್ಕಿದ್ದಂತೆ ಮತ್ತೆ ಸುಸ್ತಾದಾಗ ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಕೊನೆಗಾಲದಲ್ಲಿ ಅವರ ಮಗ ಅವರೊಂದಿಗೆ ಇದ್ದು ನೋಡ್ಕೊಂಡ್ರು. ಚಿಕಿತ್ಸೆ ಫಲಕಾರಿಯಾಗದೆ ಜನಾರ್ದನ್ ನಮ್ಮನ್ನ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹಾರೈಸೋಣ.